Hello hi friends, welcome to Roopa R B family YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ lining with collar neck design ಬ್ಲೌಸ್ನ ಯಾವ ಥರ ಕಟ್ಟಿಂಗ್ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫಾಲೋವರ್ಸ್ಗೂ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಬನ್ನಿ ಯಾವ ಥರ ಕಟ್ಟಿಂಗು ಅಂತ ಹೇಳ್ತಾ ಇದ್ದೀನಿ ನೋಡಿ. ನಾನು ಒಂದು ಮೀಟ್ರ್ ಲೈನಿಂಗ್ ತೊಗೋಬೇಕು ಇದಕ್ಕೆ, ಕಾಲರ್ ನೆಕ್ ಬ್ಲೌಸ್ಗೆ ಒಂದು ಮೀಟ್ರ್ ಲೈನಿಂಗ್ ತೊಗೊಂಡು ಫಸ್ಟು ಸ್ಲೀವ್ನ ಮೆಜರ್ಮೆಂಟ್ ನೋಡ್ಕೊಂಬಿಡಿ, ಆಮೇಲೆ ಬಾಡಿದು ಮೆಜರ್ಮೆಂಟ್ ನೋಡ್ಕೊಳ್ಳಿ. ಅದ್ರ ಉದ್ದ ಎಷ್ಟಿರುತ್ತೆ ಹ ನೋಡಿ ಇಟ್ಕೊಳ್ಳಿ. ನಾನು ಹದಿನೆಂಟು ಇಟ್ಕೋತಾ ಇದ್ದೀನಿ, ಅವ್ರದ್ದು ಉದ್ದ ಹದಿನೆಂಟು ಇರೋದು, ಬಾಡಿ ಉದ್ದ ನೋಡಿ. ಅಗಲ ಬಂದುಬಿಟ್ಟು ಹನ್ನೆರಡೂವರೆ ಇಟ್ಕೊಂಡಿದ್ದೀನಿ ನಾನು, ಹನ್ನೆರಡೂವರೆ ಹನ್ನೆರಡು ಇದೆ, ಅದನ್ನೇ ಅಷ್ಟು ಇಟ್ಕೊಂಡಿದ್ದೀನಿ. ನಿಮ್ಮ ಬ್ಲೌಸ್ನ ನೋಡ್ಕೊಂಡು ಇಟ್ಕೊಳ್ಳಿ. ನೋಡಿ ಬ್ಯಾಕ್ ಸೈಡ್ ಎಷ್ಟು ಬರುತ್ತೆ ಈ ಥರ ನೋಡಿಕೊಂಡು ಒಂದೇ ಫೋಲ್ಡ್ ಮಾಡಿಕೊಂಡು ಬ್ಯಾಕ್ ಸೈಡ್ದು ಮೆಜರ್ಮೆಂಟ್ ಇಟ್ಕೊಂಡು ಈ ಥರ ಕಟ್ಟಿಂಗ್ ಮಾಡಿ ತೆಗೆದ್ಬಿಡಿ ಫಸ್ಟು. ನೋಡಿ ಈ ಥರ ತೆಗೆದ್ಬಿಟ್ಟು ಆಮೇಲೆ ಇದನ್ನು ಫೋಲ್ಡ್ ಮಾಡಿ, ಸೆಂಟ್ರಿಗೆ ಒಂದು ಮಾರ್ಕ್ ಹಾಕ್ಕೊಂಡಿರ್ತೀರಲ್ಲ ಅದಕ್ಕೆ ಫೋಲ್ಡ್ ಮಾಡಿ ನೆಕ್ಕನ್ನ ನೆಕ್ ಉದ್ದ ಈ ಥರ ನೋಡ್ಕೋಬೇಕು. ಶೋಲ್ಡ್ರಿಂದ ಅದನ್ನು ಉಕ್ಸು ಬಟನ್ ಇರುತ್ತಲ್ಲ ಅಲ್ಲಿಗೆ ನೆಕ್ ಉದ್ದ ನೋಡಿಕೊಂಡು, ಆಮೇಲೆ ಶೋಲ್ಡ್ರದ್ದು ಕಾಲರ್ ಪಟ್ಟಿಯಿಂದ ಶೋಲ್ಡ್ರಿಗೆ ಸ್ಲೀವ್ ಅಟ್ಯಾಚ್ ಇರುತ್ತಲ್ಲ ಅಲ್ಲಿಗೆ ನೋಡಿಕೊಂಡು ಇಡಬೇಕು. ನೋಡಿ ಎರಡು ಕಾಲು ನಾನು ಇಡ್ತಾ ಇದ್ದೀನಿ ನೆಕ್ ಅಗಲ, ಶೋಲ್ಡ್ರ್ ಅಗಲ ಮೂರುವರೆ, ಉದ್ದ ಬಂದುಬಿಟ್ಟು ಏಳು ಇಂಚ್ ಇಟ್ಕೊಂಡಿದ್ದೀನಿ. ಏಳು ಇಂಚು ಕಾಲು ಇಂಚು ಅದು ಸ್ಟಿಚಿಂಗಲ್ಲಿ ಹೋಗುತ್ತಲ್ವ, ಅದಕ್ಕೋಸ್ಕರ. ನೋಡಿ ಇವಾಗ ಆರ್ಮ್ಸ್ದು ಮೆಜರ್ಮೆಂಟ್ ಯಾವ ಥರ ಮಾಡ್ಕೊಳ್ಳೋದು ಅಂತ, ಸ್ಲೀವ್ ಇರೋದು ಅದನ್ನು ಫೋಲ್ಡ್ ಮಾಡಿಕೊಂಡು ಈ ಥರ ನೀವು ರೆಡಿ ಮಾಡ್ಕೋಬೇಕು. ಫಸ್ಟು ಅದು ಸ್ಲೀವ್ ಈ ಥರ ಫೋಲ್ಡ್ ಮಾಡಿ ಅದ್ರ ಮೇಲೆ ಒಂದು ಏನಾದರೂ ಭಾರವಾಗಿರೋದು ಇಟ್ಬಿಟ್ಟು ಆಮೇಲೆ ಈ ಥರ ನೋಡ್ಕೊಡಿ. ಐದು ಐದು ಇಂಚ್ ಇದೆ ಅವ್ರದ್ದು, ನಾನು ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೋತಾ ಇದ್ದೀನಿ, ಯಾಕಂದರೆ ಅವ್ರಿಗೆ ಉದ್ದ ಸ್ಲೀವ್ ಬೇಕಂತೆ, ಅದಕ್ಕೋಸ್ಕರ. ಅವ್ರದ್ದು ಚಿಕ್ಕದಿದೆ ಸ್ಲೀವು, ಹಾಫ್ ಸ್ಲೀವ್ ಇದೆ ಅಲ್ಲ, ಅದಕ್ಕೋಸ್ಕರ ಉದ್ದ ಸ್ಲೀವ್ಗೆ ಐದಿದ್ದರೆ ನೀವು ಆರೂವರೆ ಏಳು ಇಂಚ್ ಇಡಬೇಕಾಗತ್ತೆ. ಇವಾಗ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಡೈಗ್ರಾಮ್ ಹಾಕೋಕ್ಕೆ ನೀವು ಮಾರ್ಕ್ ಮಾಡ್ಕೋಬೇಕು ಈ ಥರ. ಇದು ಲೈನಿಂಗು ನಾನು ಕಟ್ ಮಾಡ್ತಾ ಇರೋದು, ಲೈನಿಂಗ್ ಕಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಮೇನ್ ಬಟ್ಟೆ ಅಲ್ಲ, ಫಸ್ಟು ನೀವು ಲೈನಿಂಗ್ಗೆ ಮಾರ್ಕ್ ಮಾಡಿಕೊಂಡು ಕರೆಕ್ಟ್ ಮೆಜರ್ಮೆಂಟ್ಗೆ ಲೈನಿಂಗ್ಗೆ ಕಟ್ ಮಾಡ್ಕೋಬೇಕು ಈ ಥರ. ಅದು ಪೆನ್ಸಿಲು ರೆಡ್ ಆಗಿದೆ, ಅದಕ್ಕೆ ನಿಮ್ಗೆ ಕಾಣಿಸ್ತಾ ಇದೆಯೋ ಇಲ್ಲ ಗೊತ್ತಿಲ್ಲ, ಜೂಮ್ ಮಾಡಿ ನೋಡಿ. ಒಂದು ಇಂಚು ಒಂದೂವರೆ ಇಂಚು ಆರ್ಮ್ಸ್ದು ಬ್ಯಾಕು ಫ್ರಂಟ್ದು ಒಂದು ಇಂಚು ಒಂದೂವರೆ ಇಂಚು ನಾನು ತೊಗೋತಾ ಇದ್ದೀನಿ. ನೀವು ಇಲ್ಲಿ ರೆಡಿ ಸ್ಟಿಚ್ಚು ಎಷ್ಟು ಬರುತ್ತೆ ನೋಡ್ಕೊಳ್ಳಿ. ಬಾಡಿ ಮೆಜರ್ಮೆಂಟ್ ನೋಡ್ಕೊಳ್ಳೋದು ಇದೇ ಥರನೇ. ರೆಡಿ ಸ್ಟಿಚ್ಚು ಅವ್ರದ್ದು ಒಂಬತ್ತಿದೆ, ಅದರಲ್ಲಿ ಒಂದು ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು, ಯಾಕಂದರೆ ಟಕ್ಸಿಗೆ ಹೋಗುತ್ತೆ ಅಲ್ಲಿ, ಮತ್ತು ಉಕ್ಸ್ ಪಟ್ಟಿ ಅಲ್ಲಿ ಅಲ್ಲಿ ಸ್ಟಿಚಿಂಗ್ ಹೋಗುತ್ತೆ, ಉಕ್ಸ್ ಪಟ್ಟಿ ಹಾಕ್ತೇವಲ್ವ ಅಲ್ಲಿನೂ. ಅದಕ್ಕೆ ನೀವು ಹತ್ತು ಇಲ್ಲ ಹತ್ತು ಕಾಲು ಅಷ್ಟು ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಆರ್ಮ್ಸ್ದು ಬ್ಯಾಕು ಫ್ರಂಟು ಮಾರ್ಕ್ ಮಾಡಿಕೊಂಡು ನಿಮ್ಮ ಕಟ್ಟಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಇವಾಗ ಕ್ರಾಸ್ ಪಟ್ಟಿದು ಅಲ್ಲಿ ಮೆಜರ್ಮೆಂಟ್ ನೋಡ್ಕೋಬೇಕು, ಅವ್ರದ್ದು ಕ್ರಾಸ್ ಪಟ್ಟಿ ಯಾವ ಥರ ಯಾವ ಸೈಜ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಬ್ಲೌಸು, ಈ ಬ್ಲೌಸು ನಾನೇ ಹೊಲ್ದಿರೋದು, ಅವ್ರಿಗೆ ಕರೆಕ್ಟ್ ಆಯಿತು ಅಂತ ಅದೇ ಅಳತೆ ಕೊಡ್ತಾ ಇದ್ದಾರೆ ನೋಡಿ. ಇವಾಗ ಇಲ್ಲಿಂದ ಇಲ್ಲಿ ಮೂರುವರೆ, ಇಲ್ಲಿ ನಾಲ್ಕು ಇಂಚು ಸೆಂಟ್ರಿಗೆ ಬೇ ಅಲ್ಲಿ ನೋಡ್ಕೋಬೇಕು. ಅಲ್ಲಿ ನೋಡಿಕೊಂಡು ನೀವು ನೋಡಿ ಅವು ಆ ಟಕ್ಸಿ ಎಲ್ಲಿ ಎಷ್ಟು ಇಂಚಿಗೆ ಟಕ್ ಹಿಡ್ದೈತೆ ಅಂತ ನೋಡಿಬಿಟ್ಟು ಆಮೇಲೆ ಅದಕ್ಕೂ ಒಂದು ಮಾರ್ಕ್ ಮಾಡಿ ಅಲ್ಲಿಂದ ಡೌನ್ಗೆ ಮೂರು ಇಂಚು. ಇವಾಗ ಒಂದು ಡೈಗ್ರಾಮ್ ಹಾಕ್ಕೊಳ್ಳಿ. ಇಷ್ಟು ಇದು ನೀಟಾಗಿ ಇದು ಹಾಕ್ಕೊಳ್ಳಿ. ಈ ವಿಡಿಯೋ ನಿಮಗೆ ಯಾವ ಪಾರ್ಟಲ್ಲಿ ನಿಮ್ಗೆ ಅರ್ಥ ಆಗಲಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಇದಕ್ಕಿಂತ ನೀಟಾಗಿ ನಿಮಗೆ ವಿಡಿಯೋ ಮಾಡಿ ಕೊಡ್ತೀನಿ. ನೋಡಿ, ಇವಾಗ ಟಕ್ಸ್ ಹಿಡಿಬೇಕಂದ್ರೆ ನೆಕ್ದು ಮತ್ತು ಕ್ರಾಸ್ ಪಟ್ಟಿದು ಅದ್ರ ಮೆಜರ್ಮೆಂಟ್ ಮಾಡಿಕೊಂಡು ಅದರ ಅರ್ಧ ನೀವು ಅಲ್ಲಿ ಟಕ್ಸ್ ಹಿಡಿಬೇಕು. ಇದನ್ನು ಅಷ್ಟೇ, ಇದನ್ನು ಈ ಕಡೆ ನೋಡಿಕೊಂಡು ನೀವು ನಾಲ್ಕೂವರೆ, ಐದು, ಮೂರುವರೆ ಈ ಥರ ಬರುತ್ತೆ. ಅವ್ರವ್ರ ಬ್ರಸ್ಟ್ ಸೈಜ್ ಮೇಲೆ ಹೋಗುತ್ತೆ ಇದು, ನೀವು ನೋಡಿಕೊಂಡು ಇಡಬೇಕಾಗತ್ತೆ. ನೋಡಿ, ಇವಾಗ ಕಟಿಂಗ್ ಮಾಡ್ಕೊಂಬಿಡೋಣ. ಈ ಥರ ಕಟಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ನಾಚ್ ಹಾಕ್ಕೊಳ್ಳಿ ಈ ಕಡೆ, ಅಂದರೆ ಯಾವುದು ಫ್ರಂಟು ಯಾವ ಬ್ಯಾಕ್ ಯಾವುದು ಸೈಡು ಬ್ಯಾಕ್ದು ಅಂತ ನಿಮಗೆ ಗೊತ್ತಾಗುತ್ತೆ. ಇದನ್ನು ಎತ್ತಿಟ್ಕೊಳ್ಳಿ. ಇವಾಗ ನೆಕ್ದು ನಾನು ಕಟಿಂಗ್ ತೆಗಿತಾ ಇದ್ದೀನಿ. ನೀವು ಇದರಲ್ಲೂ ಬ್ಯಾ ಫ್ರಂಟಲ್ಲೂ ನೀವು ಡಿಸೈನ್ ಮಾಡ್ಕೋಬೋದು. ನಾನು ರೌಂಡೇ ತೆಗಿತಾ ಇದ್ದೀನಿ ಮಾಮೂಲಿ. ಫಸ್ಟು ಒಂದೂವರೆಗೆ ನೀವು ಮಾರ್ಕ್ ಹಾಕ್ಕೊಂಡಿರ್ತೀರಲ್ವ, ಅದನ್ನು ಕಟ್ಟಿಂಗ್ ಮಾಡ್ಕೋಬೇಕು. ಒಂದು ಇಂಚಿಗೆ ಮಾರ್ಕ್ ಹಾಕಿದ್ದು ಕಟ್ಟಿಂಗ್ ಮಾಡಬಾರ್ದು. ಅದು ಒಂದು ಇಂಚು ಮಾರ್ಕ್ ಹಾಕಿದ್ದು ಆರ್ಮ್ಸ್ದು ಫ್ರಂಟ್ ಸೈಡ್ ಬರುತ್ತೆ, ಬ್ಯಾಕ್ ಸೈಡು ಒಂದೂವರೆ ಬರುತ್ತೆ. ಇದು ನೆಕ್ ನೋಡಿ, ಹಾಫ್ ಇಂಚಿಗೆ ನಾನು ಕಾಲರ್ ಬರಬೇಕಿಲ್ಲಿ, ಅದಕ್ಕೋಸ್ಕರ ಹಾಫ್ ಇಂಚಿಗೆ ರೌಂಡಿಗೆ ತೆಗಿತೀನಿ ಅಷ್ಟೇ. ಹಾಫು ಅಥವಾ ಮುಕ್ಕಾಲು ಇಂಚು ಅಷ್ಟೇ. ನೋಡಿ ಇಷ್ಟು. ಇಲ್ಲೊಂದು ನಾಚ್ ಹಾಕೋಬೇಕು ಇಷ್ಟೇ.
ಇವಾಗ ಒಂದು ಒಂದು ಇಂಚಿಗೆ ನಾವು ಮಾರ್ಕ್ ಹಾಕ್ಕೊಂಡಿದ್ದೀವಲ್ಲ, ಅದನ್ನು ಫ್ರಂಟ್ದು ಮಾತ್ರ, ಬ್ಯಾಕ್ ಸೈಡ್ದಲ್ಲ, ಫ್ರಂಟ್ದು ಮಾತ್ರ ಕಟ್ಟಿಂಗ್ ಮಾಡ್ಕೋಬೇಕು. ಕಟ್ಟಿಂಗ್ ಮಾಡಿಕೊಂಡು ಇದೆರಡು ಓಪನ್ ಮಾಡ್ಕೊಳ್ಳೋಣ. ಫ್ರಂಟ್ದಷ್ಟೇ ಫ್ರಂಟ್ದಷ್ಟೇ ಓಪನ್ ಮಾಡಿಕೊಂಡು ಇವಾಗ ಅಲ್ಲಿ ನಾ ಟಕ್ಸ್ ಹಾಕಲ್ಲಿ ಮಾರ್ಕ್ ಮಾಡಿದ್ವಲ್ಲ, ಅಲ್ಲಿ ಒಂದೊಂದು ನಾಚ್ ಹಾಕ್ಕೊಂಡ್ರೆ ನಿಮಗೆ ಹೊಲಿಯೋಕ್ಕೆ ಈಸಿ ಆಗುತ್ತೆ. ಈ ಥರ ಹಾಕ್ಕೊಂಡು ನೀವು ಹೊಲಿಯುವಾಗ ಮತ್ತೆ ಮೆಜರ್ಮೆಂಟ್ ಮಾಡಬೇಕು ಅಂತ ಅನಿಸಲ್ಲ, ಮತ್ತೆ ಅದು ಆ ಕಡೆ ಈ ಕಡೆ ಒಂದು ಬರಲ್ಲ. ಇವಾಗ ವೀಲ್ ಮಾರ್ಕರ್ ಇರುತ್ತಲ್ವ, ಈ ಥರ ವೀಲ್ ಮಾರ್ಕಲ್ಲೇ ನೀವು ಒಂದು ಲೈನ್ ಹಾಕ್ಕೊಳ್ಳಿ, ಅದು ಬ್ಯಾಕ್ ಸೈಡೂ ಪ್ರಿಂಟ್ ಆಗ್ತೈತೆ, ನಿಮಗೆ ಈಸಿ ಆಗುತ್ತೆ ಹೊಲಿಯೋಕ್ಕೆ. ನೋಡಿ ಅಲ್ಲಿ ಈ ಥರ ನಿಮಗೆ ಕಾಣಲಿ ಅಂತ ಹಾಕ್ತಾಯಿದ್ದೀನಿ. ಅದು ರೆಡ್ ಪೆನ್ಸಿಲು ಕಾಣಿಸ್ತಾ ಇಲ್ಲ ಅಷ್ಟೊಂದು, ಜೂಮ್ ಮಾಡಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಇವಾಗ ನೆಕ್ ಡಿಸೈನ್ನ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಅವ್ರದ್ದು ನೆಕ್ ಅದು ಹೈಟ್ ನೋಡಿ ಎಷ್ಟಿದೆ, ಬ್ಯಾಕ್ ಸೈಡು ನೆಕ್ದು ಲೆಂತು ಅದನ್ನು ಐದೂವರೆ ಆರು ಇಂಚಿದೆ. ಒಬ್ಬೊಬ್ಬರು ಡೀಪ್ ಹಾಕ್ತಾರೆ, ಒಬ್ಬರು ಡೀಪ್ ಹಾಕಲ್ಲ, ನೋಡಿಕೊಂಡು ನೀವು ಮಾಡಬೇಕಾಗುತ್ತೆ. ನೆಕ್ ಉದ್ದ ಹದಿನೈದು ಇದೆ ಅವ್ರದ್ದು, ಅಷ್ಟಕ್ಕೆ ನೀವು ಕಟಿಂಗ್ ಮಾಡಿ ತೆಗಿಬೇಕು. ಹದಿನೈದು ಇಂಚಿದೆ ಅವ್ರದ್ದು. ಅಲ್ಲಿಂದ ಹದಿನೈದು ಇಂಚಿಂದ ಮೇಲ್ಗಡೆ ಆರು ಇಂಚು ಬಿಡಬೇಕು, ಯಾಕಂದರೆ ಕೆಳಗಡೆ ರೆಡಿ ಐದಿದೆ, ಆರು ಇಂಚು ಬಿಡಿ. ಆರು ಇಂಚು ಬಿಟ್ಬಿಟ್ಟು ಅದರಲ್ಲಿ ಇನ್ನು ಆರು ಇಂಚು ಮೇಲೆ ನೀವು ಡಿಸೈನ್ ಮಾಡಬೇಕು. ನೋಡಿ ಇವ್ರದ್ದು ಇದೇ ಡಿಸೈನ್ ಇಡಿ ಅಂತ, ಈ ಬ್ಲೌಸು ನಾನೇ ಹೊಲಿದಿದ್ದು, ಈ ಡಿಸೈನೇ ಚೆನ್ನಾಗಿದೆ, ಇದನ್ನೇ ಇಡ್ರಿ ಅಂತ ಹೇಳಿದರು, ಅದಕ್ಕೆ ಇದನ್ನೇ ಇಡ್ತಾಯಿದ್ದೀನಿ. ಈ ಡಿಸೈನ್ನೇ ನಾನು ಇವ್ರಿಗೆ ಇಡ್ತಾಯಿದ್ದೀನಿ. ನೀವು ಈ ಈ ಥರನೇ ನೀವು ಬೇರೆ ಡಿಸೈನ್ ಆದರೂ ಕಟಿಂಗ್ ಮಾಡ್ಕೋಬೋದು. ಇದು ಡಿಸೈನ್ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿಂದ ಎಲ್ಲಿ ಕರ್ವ್ ಆಗಿರುತ್ತೆ ಅಲ್ಲಿಗೆ ನೀವು ಒಂದು ಮಾರ್ಕ್ ಹಾಕ್ಕೊಂಡು ಅದು ಎಷ್ಟು ಇಂಚಿದೆ ನೋಡ್ಕೋಬೇಕು. ಮೂರು ಇಂಚಿದೆ, ನಾನು ಮೂರು ಮೂರು ಇಂಚ್ ಇಡ್ತಾಯಿದ್ದೀನಿ. ಡೀಪ್ ಜಾಸ್ತಿ ತೊಡಲ್ಲ ಒಬ್ಬೊಬ್ಬರು, ನೋಡ್ಕೊಂಬಿಟ್ಟು ನೀವು ಡೀಪ್ ಇಡಬೇಕಾಗತ್ತೆ. ಈ ಥರ ಒಂದು ಇಂಚು ಕಾಲರಿಂದ ಕೆಳಗಡೆ ಒಂದೂವರೆ ಒಂದು ಇಂಚು ಅಷ್ಟೇ ಇಟ್ಕೋಬೇಕು. ಮೇಲ್ಗಡೆ ಕಾಲರ್ ನೆಕ್ ಕಟಿಂಗ್ ಮಾಡಿರ್ತೇವಲ್ವ, ಅಲ್ಲಿಂದ ಕೆಳಗಡೆ ಒಂದೂವರೆ ಒಂದು ಇಂಚು ಇಟ್ಟು ಆಮೇಲೆ ತಿರ್ಗಾ ಕೆಳಗಡೆ ಮೂರು ಇಂಚಿಗೆ ಮಾರ್ಕ್ ಮಾಡಿರ್ತೇವಲ್ವ, ಇದನ್ನು ಮೂರು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಬಾಕ್ಸ್ ಹಾಕ್ಕೊಂಬಿಡಿ. ಬಾಕ್ಸ್ ಲೈನ್ನ ಮಾರ್ಕ್ ಮಾಡ್ಕೊಳ್ಳಿ. ನಾನಂದರೆ ಹಾಗೆ ಕಟಿಂಗ್ ಮಾಡ್ತೀನಿ, ನಿಮಗೆ ಗೊತ್ತಾಗಲಿ ಅಂತ ಬಾಕ್ಸ್ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಈ ಥರ ಒಂದು ಮಾರ್ಕ್ ಮಾಡಿಕೊಂಡು ಜೂಮ್ ಮಾಡಿ ನೋಡಿ, ಈ ಥರ ಒಂದು ಮಾರ್ಕ್ ಮಾಡಿ ನೀಟಾಗಿ ಈ ಥರ ಮಾರ್ಕ್ ಮಾಡಿಕೊಂಡು ಅದನ್ನು ಲೈನಿಂಗ್ ಮಾತ್ರ ಕಟಿಂಗ್ ಮಾಡಬೇಕು. ಲೈನಿಂಗ್ ಮಾತ್ರ ಬ್ಯಾ ಬ್ಯಾಕ್ ನೆಕ್ಕು ಡಿಚ್ ಡಿಸೈನ್ದು ಬ್ಯಾಕ್ ಸೈಡ್ ಡಿಸೈನ್ದು ಲೈನಿಂಗ್ ಮಾತ್ರ ಕಟಿಂಗ್ ಮಾಡಿ. ಮೇನ್ ಬಟ್ಟೆ ಬ್ಯಾಕ್ ಡಿಸೈನ್ದು ಕಟಿಂಗ್ ಮಾಡಬಾರ್ದು. ಇವಾಗ ಬ್ಯಾಕ್ ಸೈಡು ಟಕ್ಸ್ಗೆ ಮೂರು ಇಂಚು ಅಗಲ, ಮೂರುವರೆ ಇಂಚು ಉದ್ದ ಇಟ್ಟು ಅದನ್ನು ವೀಲ್ ಮಾರ್ಕಲ್ಲೇ ಈ ಥರ ಮಾರ್ಕ್ ಮಾಡಿಬಿಡಿ. ಅದು ಬ್ಯಾಕ್ ಸೈಡು ನಿಮಗೆ ಪ್ರಿಂಟ್ ಆಗುತ್ತೆ, ಫ್ರಂಟಿಗೂ ಇನ್ ಪ್ರಿಂಟ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ ಸಡನ್ಲಿ ಯಾವ ಥರ ಹೊಲಿಯೋಕ್ಕೆ. ಅದಕ್ಕೋಸ್ಕರ ಇವಾಗ ಡಿಸೈನ್ನು ನಿಮಗೆ ಬ್ಯಾಕ್ ಡಿಸೈನ್ದು ಕಟಿಂಗ್ ನೋಡಿ, ಈ ಥರ ಈ ಥರ ಕಟಿಂಗ್ ಮಾಡ್ಕೊಂಬಿಡಿ. ನೀಟಾಗಿ ಆ ಲೈನ್ ಮೇಲೆ ಬರಬೇಕು, ಲೈನಿಂದ ಆಚೆ ಈಚೆ ಹೋಗಬಾರ್ದು. ನೀವು ಲೈನ್ ಮಾರ್ಕ್ ಮಾಡ್ಕೊಳ್ಳುವಾಗ ನೀಟ್ ನೋಡಿಕೊಂಡು ಮಾರ್ಕ್ ಮಾಡಿ. ಈ ಥರ ನೋಡಿ, ಈ ಥರ ಡಿಸೈನ್ ಬಂತು. ನಿಮ್ಗೆ ಯಾವ ಡಿಸೈನ್ ಆದರೂ ನೀವು ಕಟಿಂಗ್ ಮಾಡ್ಕೋಬೋದು ಇದರಲ್ಲೇ. ನೆಕ್ಸ್ಟು ಬೇರೆ ಡಿಸೈನ್ ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಯಾವ ಥರ ಇದು ಮಾಡೋದು, ಡಿಸೈನ್ ಕಟಿಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದನ್ನು ಆಲ್ರೆಡಿ ರೆಡಿ ಬ್ಲೌಸು ರೆಡಿ ಮಾಡಿದೆ ನಾನು, ಇದನ್ನು ಹೊಲಿದು ಅದರದ್ದು I card ಮೇಲೆ ಹಾಕ್ತೀನಿ. ಅದನ್ನು ಕ್ಲಿಕ್ ಮಾಡಿ ನೋಡಿ ಯಾವ ಥರ ಬಂದಿದೆ ಈ ಬ್ಲೌಸು ಕಾಲರ್ ರೆಡಿ ಆದಮೇಲೆ ಯಾವ ಥರ ಕಾಣ್ತಾ ಇದೆ ಅಂತ. ಅದ್ರದ್ದು I card ನಾ ಹಾಕ್ತೀನಿ ನೋಡಿ ಅದ್ರದ್ದು ವೀಡಿಯೋನ. ಇವಾಗ ಮೇನ್ ಬಟ್ಟೆ ಇದು. ಈ ಮೇನ್ ಬಟ್ಟೆನ ಬಾರ್ಡ್ರ್ ಇರೋ ಕಡೆ ಬ್ಯಾಕ್ ಸೈಡ್ ತೊಗೋಬೇಕು. ಬ್ಯಾಕ್ ಸೈಡ್ ತೊಗೊಂಡು ನೋಡಿ ಇವಾಗ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು ಲೈನಿಂಗ್ ನೀವು ಎಷ್ಟು ಮೆಜರ್ಮೆಂಟ್ ತೊಗೊಂಡಿರ್ತೀರ ಅಗಲಕ್ಕೆ ಅದಕ್ಕಿಂತ ಒಂದು ಇಂಚು ಜಾಸ್ತಿ ತೊಗೋಬೇಕು. ಅದಕ್ಕಿಂತ ಒಂದು ಇಂಚು ಇದನ್ನು ಮೇನ್ ಬಟ್ಟೆನ ಜಾಸ್ತಿ ತೊಗೊಂಡು ಫೋಲ್ಡ್ ಮಾಡ್ಕೊಳ್ಳಿ. ಈ ಥರ ಫೋಲ್ಡ್ ಮಾಡಿಕೊಂಡು ಲೈನಿಂಗ್ ಯಾವ ಥರ ಇಟ್ ಇಟ್ಟು ಕಟಿಂಗ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ ಅನ್ನಲ್ಲ ನೋಡಿ ಇದೆ. ಇವಾಗ ಲೈನಿಂಗ್ ಬ್ಲೌಸ್ ಲೈನಿಂಗ್ ಕಟಿಂಗ್ ಮಾಡಿದ್ದನ್ನು ಈ ಥರ ಬಾರ್ಡ್ರು ಬೇಕು ಬ್ಯಾಕ್ ಸೈಡು ಅಂದರೆ ಈ ಥರ ಇಡಿ, ಬಾರ್ಡ್ರ್ ಬೇಡ ಅಂದರೆ ಬಾರ್ಡ್ರ್ ಬಿಟ್ಟು ಇಟ್ಟು ನೀವು ಕಟ್ ಮಾಡ್ಬೋದು. ಫೋಲ್ಡಿಂಗ್ ಯಾವ್ದು ಯಾವ ಕಡೆ ಬಂದಿರುತ್ತೆ ಆ ಕಡೆಯೇ ಲೈನಿಂಗ್ ಇಡಬೇಕು, ಆ ಕಡೆಯೇ ಅದು ಆರ್ಮ್ಸ್ದಿರಬೇಕು. ನೋಡಿ ಆರ್ಮ್ಸ್ದು ಫೋಲ್ಡಿಂಗ್ ಇರೋ ಕಡೆ ಬಟ್ಟೆ ಫೋಲ್ಡಿಂಗ್ ಇರೋ ಕಡೆ ಬಂದಿಲ್ಲ, ಬಟ್ಟೆ ಓಪನ್ ಇರೋ ಕಡೆ ಬಂದಿದೆ. ಇದು ಬ್ಯಾಕ್ ಸೈಡ್ದು. ಫ್ರಂಟ್ದು ಮಾತ್ರ ನೆಕ್ಕದು ಯಾವ ಕಡೆ ಓಪನ್ ಇರುತ್ತೆ ಆ ಕಡೆ ಬಂದಿದೆ. ಯಾಕಂದರೆ ಫ್ರಂಟ್ದು ನೀವು ಎರಡು ಕಡೆ ಓಪನ್ ಇರುತ್ತೆ, ಆರ್ಮ್ಸ್ ಇರೋ ಕಡೆಯೂ ಓಪನ್ ಇರುತ್ತೆ, ಫ್ರಂಟಿಗೆ ಉಕ್ಸ್ ಇರುತ್ತಲ್ವ ಅದು ಓಪನ್ ಇರ್ತೈತೆ. ಇಷ್ಟು ಕಟ್ಟಿಂಗ್ ಮಾಡ್ಕೊಳ್ಳಿ. ಇಲ್ಲ ಬ್ಯಾಕ್ ಸೈಡು ಉಕ್ಸ್ ಬೇಕು ಅಂದರೆ ನೀವು ಫ್ರಂಟ್ದು ಕಟ್ಟಿಂಗ್ ಮಾಡೋಂಗಿಲ್ಲ, ಬ್ಯಾಕ್ ಸೈಡ್ ಮಾತ್ರ ಕಟ್ಟಿಂಗ್ ಮಾಡೋಕ್ಕಾಗುತ್ತೆ. ನೋಡಿಕೊಂಡು ಮೊದಲೇ ಆಮೇಲೆ ಕಟ್ಟಿಂಗ್ ಮಾಡ್ಕೊಳ್ಳಿ. ಈ ಥರ ಸೆಂಟ್ರಿಗೆ ಇದನ್ನ ಇಟ್ಬಿಟ್ಟು ಕಟ್ಟಿಂಗ್ ಮಾಡ್ಕೊಳ್ಳಿ. ಇದು ಆರ್ಮ್ಸು ಅಷ್ಟೇ ನೀವು ಬ್ಯಾಕ್ ಸೈಡ್ದು ಕಟ್ಟಿಂಗ್ ಮಾಡಬೇಕು. ನೆಕ್ಕು ಡಿಸೈನ್ ಮಾಡಿರ್ತೇವಲ್ವ ಅದನ್ನು ಕಟ್ಟಿಂಗ್ ಮಾಡೋಂಗಿಲ್ಲ. ನಾನು ಲೈನಿಂಗ್ ಇಟ್ಬಿಟ್ಟು ಯಾವ ಥರ ಕಟ್ಟಿಂಗ್ ಮಾಡಿದೆ ಅಷ್ಟೇ ಮಾಡ್ಕೊಳ್ಳಿ. ನೀವು ನೆಕ್ಕನ್ನ ಕಟ್ಟಿಂಗ್ ಮಾಡಬೇಡಿ. ಈ ಬ್ಲೌಸ್ನ ಕಟ್ಟಿಂಗ್ ಮಾಡಿದ್ದು ಹೊಲೆಯೋದು ಯಾವ ಥರ ಅಂತ ನಾನು I card ಹಾಕ್ತೇನೆ ನೋಡಿ, ಆ ವಿಡಿಯೋದಲ್ಲಿ ಕೊಟ್ಟೀನಿ, ಅದನ್ನು ಕ್ಲಿಕ್ ಮಾಡಿ ನೋಡಿ. ಮತ್ತು ವಿಡಿಯೋದಲ್ಲಿ ನಿಮಗೆ ಏನು ಅರ್ಥ ಆಯಿತು ಏನು ಅರ್ಥ ಆಗಲಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಯೂಸ್ ಆಗೋ ವೀಡಿಯೋಸೇ ನಾನು ಕೊಡ್ತಾ ಇರ್ತೀನಿ ಅಂತ ಹೇಳ್ತೀನಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ thank you friends.